ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರು ಬ್ರಹ್ಮ ಗುರು.
ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ತಂದೆ ತಾಯಂದಿರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಪರಿವಾರದವರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಗುರುಗಳಿಗೆ ಸದ್ಗುರುಗಳಿಗೆ ಧನ್ಯವಾದಗಳು. ಬ್ರಹ್ಮಾಂಡದಲ್ಲಿರುವಂತ ಎಲ್ಲ ಬ್ರಹ್ಮ ಋಷಿಗಳಿಗೆ ಧನ್ಯವಾದಗಳು. ಬ್ರಹ್ಮಾಂಡದಲ್ಲಿರುವಂತ ದಿವ್ಯ ಶಕ್ತಿಗಳಿಗೆ ಹಾಗೂ ನಮ್ಮ ಜೊತೆಯಲ್ಲಿರುವಂತ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರೆಲ್ಲರ ಆಶೀರ್ವಾದ, ಕರುಣೆ, ಕೃಪೆ ನಾವು ಒಂದು ಕಲಿತಾ ಇರುವಂತಹ ಈ ಒಂದು ರೇಖೆಯಲ್ಲಿ ನಮ್ಗೆ ಇರ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ಮೊದಲಿಗೆ ನಾವು ಇವತ್ತು ನಾವು ರೇಖಿ ಲೆವೆಲ್ ಒಂದು ಎರಡು ಅನ್ನುವಂತ ಒಂದು ವಿಷಯದ ಬಗ್ಗೆ ನಾವು ತಿಳ್ಕೊಳ್ತಾ ಬರೋಣ. ನೀವು ಯಾವುದೇ ಕಾರಣಗಳಿಂದ ನೀವು ಯೂಟ್ಯೂಬ್ ನೋಡ್ಕೊಂಡು ಬಂದಿರಬಹುದು, ಅಥವಾ ಯಾವುದೋ ಪೋಸ್ಟ್ಗಳ ಮುಖಾಂತರ ಬಂದಿರಬಹುದು, ಫ್ರೆಂಡ್ಸ್ಗಳ ಮುಖಾಂತರ ನೀವು ತಿಳ್ಕೊಂಡು ಬಂದಿರಬಹುದು, ಅಥವಾ ನೀವು ಈ ಸಮಸ್ಯೆಗಳಿಂದ ಬಂದಿರಬಹುದು, ಅಥವಾ ಏನ್ ಇದು ರೇಖಿ ಏನು ಅಂತ ತಿಳ್ಕೊಳ್ಳೋಣ ಅಂತ ನೀವು ಜಾಯಿನ್ ಆಗಿರಬಹುದು, ಇದು ಯಾವ್ದು ಇದು ಹೊಸದು ನನ್ ಕೇಳೇ ಇಲ್ಲ ಅಂತ ಹೇಳಿ ನೀವು ಯಾವುದೇ ಮಾಧ್ಯಮದ ಮುಖಾಂತರನಾದ್ರೂ ನೀವು ಇಲ್ಲಿಗೆ ಬಂದಿರಬಹುದು. ಆದ್ರೆ ಇಲ್ಲಿಗೆ ನೀವು ಬಂದಿಲ್ಲ, ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅಂದ್ರೆ ಆ ಪರಮಾತ್ಮ ನಿಮ್ಮನ್ನ ಇಲ್ಲಿಗೆ ಕರ್ಕೊಂಡ್ ಬಂದ್ ಕೂರ್ಸಿದ್ದಾರೆ. ಆ ಒಂದು ಸನ್ನಿವೇಶಗಳು, ಘಟನೆಗಳು, ಆ ಸಿಚುವೇಶನ್ಸ್ಗಳು ನಮ್ಮ ಜೀವನದಲ್ಲಿ ನೀವು ನಡಿಲಿಲ್ಲ ಅಂತ ಹೇಳಿದ್ರೆ ನಾವ್ ಇಲ್ಲಿಗೆ ಬರ್ತಾ ಇದ್ವಾ? ಇಲ್ಲಿ ನಾವು ಸೇರ್ಕೊಳಕ್ ಆಗ್ತಾ ಇತ್ತಾ? ಇಲ್ಲ ಅಂತ ಹೇಳಿದ್ರೆ ನಾವಾಗೇ ನಾವು ಇಲ್ಲಿಗೆ ಬಂದಿಲ್ಲ. ಆ ಪರಮಾತ್ಮನ ಒಂದು ಆಟದ ಮುಖಾಂತರ ನಾವು ಇಲ್ಲಿಗೆ ಬಂದು ನಾವು ಸೇರಿದ್ದೇವೆ. ಇಲ್ಲಿ ಬಂದು ಸೇರ್ಸಿದಾನೆ ಅಂತ ಹೇಳಿದ್ರೆ ನಾವು ಅರ್ಥ ಮಾಡ್ಕೋಬೇಕು, ಆ ಪರಮಾತ್ಮನ ಅಪಾರವಾದಂತ ಪ್ರೇಮ ಆಶೀರ್ವಾದ ನಮ್ಮ ಮೇಲಿದೆ ಅಂತ ಹೇಳಿ. ಸ್ವಲ್ಪ ಶಾಂತಿಯಿಂದ, ಧೈರ್ಯದಿಂದ, ಸಮಾಧಾನದಿಂದ ಒಂದೊಂದೇ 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 ಹಂತದಲ್ಲಿ ನೀವು ಕಲಿತಾ ಬಂತು ಅಂತ ಹೇಳಿದ್ರೆ ಕಲ್ಸ್ಕೊಡೋದಿಕ್ಕೆ ನಾವಿದ್ದೀವಿ. ಆದ್ರೆ ಕಲಿಬೇಕಾಗಿರೋದು ಯಾರು?
ನೀವು. ಇಲ್ಲಿ ತುಂಬಾ ಜನ ಕಲ್ತ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಹೆಚ್ಚಿಗೆ ಜನ ಇರ್ಬೇಕು, ಜನನೇ ಇಲ್ವಲ್ಲ, ಆ ತರ ಅಲ್ಲ. ಎಷ್ಟು ಜನನಾದ್ರೂ ಇರ್ಬೋದು. ಆದ್ರೆ ಆ ಪರಮಾತ್ಮ ಯಾರನ್ನ ಸೆಲೆಕ್ಟ್ ಮಾಡ್ಕೊಳ್ತಾನೋ ಅವರೇ ಈ ವಿದ್ಯೆನ ಕಲಿಯೋದಿಕ್ಕೆ ಸಾಧ್ಯ ಆಗುವಂಥದ್ದು. ಯಾರಲ್ಲಿ ತಪನೆ ಇರುತ್ತೆ ಅಲ್ವಾ, ಅಂತ ವ್ಯಕ್ತಿಗಳು ಮಾತ್ರ ಇಲ್ಲಿ ಕೂತ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ಈ ವಿಷಯನ ಅರ್ಥ ಮಾಡ್ಕೊಳ್ಳೋಕು ಕಷ್ಟ ಆಗುತ್ತೆ. ಹೊರಗಡೆ ಪ್ರಪಂಚದಲ್ಲಿ ಎರಡು ನಿಮಿಷ ಸಮಯ ಕೊಟ್ಟು ಮಾತಾಡಕ್ಕೂ ಸಮಯ ಇಲ್ಲ. ಆದ್ರೆ ಇಲ್ಲಿ ಒಂದು ವಿದ್ಯೆಯನ್ನು ಹೊಸದಾಗಿ ನಾವು ಕಲಿಬೇಕು ಅಂತ ಹೇಳಿದ್ರೆ ಆ ಪರಮಾತ್ಮನ ಆ ಆ ಒಂದು ತಪನೆ, ತಪಸ್ಸು ನಾನ್ ಪಡ್ಕೊಳ್ಬೇಕು ಅನ್ನೋದು ಯಾರಿರುತ್ತಲ್ಲ ಅವರು ಮಾತ್ರ ಈ ವಿದ್ಯೆ ಇದನ್ನ ಪಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗತ್ತೆ. ಹೌದಲ್ವಾ? ಹಾಗಾದ್ರೆ ನಾವು ರೇಖಿ ಶಬ್ದ ಕೇಳಿದಾಗ ಏನ್ ಅನ್ಸುತ್ತೆ ನಮ್ಗೆ? ಇದು ಯಾವ್ದೋ ಹೊಸ ವಿದ್ಯೆ ಇರ್ಬೋದು, ಹೊಸ ಪದ ಇದೆ, ಇದ್ರ ಬಗ್ಗೆ ನಾನು ಕೇಳೇ ಇಲ್ಲ, ಇದನ್ನ ತಿಳ್ಕೊಬೇಕು ಅಂತ ಅನ್ಸುತ್ತೆ ನಮ್ಗೆ. ನೋಡಿ, ಹೊಸ ವಿದ್ಯೆ ಆದ್ರೆ ಕಲಿಬೇಕು ಅಂತ ಅನ್ಸುತ್ತೆ, ಆದ್ರೆ ಇದು ನಮ್ಮದೇ ವಿದ್ಯೆ ಆಗಿದೆ. ನಮ್ಮ ಸ್ವಂತ, ನಮ್ಮ ಡಿ ಎನ್ ಎ ಒಳಗಡೆನೆ ಇರುವಂತ ವಿದ್ಯೆ ಆಗಿದೆ. ನಮ್ಮ ಋಷಿ ಮುನಿಗಳು ಎಲ್ಲರೂ ಕೂಡ ಇದನ್ನ ತಿಳಿಸ್ಕೊಟ್ಟಿದ್ದಾರೆ. ಆದ್ರೆ ಅದರ ಬಗ್ಗೆ ನಮಗೆ ಅರಿವು ಇಲ್ಲ. ಹಾಗಾದ್ರೆ ರೇಖಿ ಅಂತಂದ್ರೆ ಏನು, ಏನ್ ಪಡ್ಕೋಬಹುದು ನಾವಿದ್ರಲ್ಲಿ, ಏನೆಲ್ಲ ಸಿಗುತ್ತೆ ನಮ್ಗೆ ಈ ಒಂದು ರೇಖಿ ಅನ್ನೋದ್ರಲ್ಲಿ ಅಂತ ಹೇಳಿದ್ರೆ, ರೇಖಿ ಅಂತಂದ್ರೆ ಏನು ಅಂತ ಹೇಳಿದ್ರೆ ಸಿಂಪಲ್ ಆಗಿ ಸರಳವಾಗಿ ಹೇಳುವಂತದ್ದು ಏನು ಅಂತ ಹೇಳಿದ್ರೆ ಆ ಪರಮಾತ್ಮನ ಚೇತನ, ಆ ಪರಮಾತ್ಮನ ಒಂದು ಪ್ರಕಾಶ. ಅದ್ ಹೇಗಿರುತ್ತೆ ಹೇಳಿ? ಗಾಳಿಯ ಹಾಗೆ, ನೀರಿನ ಹಾಗೆ ಎಲ್ಲರಿಗೂ ಕೂಡ ಅದು ಸಿಗುತ್ತೆ. ಯಾರ್ ಬೇಕಾದ್ರೂ ನಾವು ಅದನ್ನ ಸ್ವೀಕಾರ ಮಾಡ್ಕೊಳ್ಬಹುದು, ಯಾರ್ ಬೇಕಾದ್ರೂ ನಾವು ಅನುಗ್ರಹವನ್ನ ಪಡ್ಕೊಳ್ಬಹುದು. ಗಾಳಿನ ಯಾರ್ ಬೇಕಾದ್ರೂ ಎಷ್ಟು ಬೇಕಾದ್ರೂ ಉಪಯೋಗ ಮಾಡ್ಕೊಳ್ಬಹುದಲ್ವಾ? ಆದ್ರೆ ಏನು, ನಮ್ಮ ಮನೆ ಒಳಗಡೆ ಗಾಳಿ ಬರ್ಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕು? ಬಾಗಿಲನ್ನ ನಾವು ತೆರಿಬೇಕು. ಬಾಗಿಲನ್ನ ಮುಚ್ಚಿದ್ರೆ ಆ ಗಾಳಿ ಬರೋದಕ್ ಸಾಧ್ಯನಾ? ಹಾಗೆ ನಮ್ಮ ಜೀವನದಲ್ಲಿ ನಾವೇನ್ ಮಾಡಿದೀವಿ ಅಂತ ಹೇಳಿದ್ರೆ ಬಾಗಿಲನ್ನ ಮುಚ್ಕೊಂಡಿದೀವಿ ನಾವು. ಬಾಗಿಲನ್ನ ನಾವು ತೆರೀತು ಅಂತ ಹೇಳಿದ್ರೆ ಆ ಪರಮಾತ್ಮನ ಅನುಗ್ರಹ ಆಗಿರಬಹುದು, ನಮ್ಗೆ ಏನ್ ಬೇಕು ಎಲ್ಲವನ್ನು ಕೂಡ ನಾವು ಪಡ್ಕೊಳ್ಬಹುದು. ನಿಮ್ ಇಲ್ಲಿ ನೀವು ಬಂದಿದ್ದೀರಲ್ವಾ, ನಿಮ್ ಮನ್ಸಲ್ಲಿ ಏನಿದೆ, ನಿಮ್ಗೆ ಏನ್ ಬೇಕು, ನಾನು ಏನೇನ್ ಪಡ್ಕೊಳ್ಬೇಕು ಅಂತ ಅನ್ಕೊಳ್ಳಿ, ಅದೆಲ್ಲವೂ ಕೂಡ ನಿಮ್ಗೆ ಸಿಗುತ್ತೆ. ಟೆನ್ಷನ್ನೇ ಮಾಡ್ಕೊಳ್ಳುವಂಥದ್ದಿಲ್ಲ. ಇಲ್ಲಿ ಒಂದ್ ಬಂದು ಸೇರ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಮನೋಕಾಮನೆ, ನಿಮ್ಮ ಆಸೆ, ನಿಮ್ಗೆ ಏನಿದೆಯೋ ಅದೆಲ್ಲವೂ ಕೂಡ ಈಡೇರುತ್ತೆ. ಸ್ವಲ್ಪ ಸಮಾಧಾನ, ಶಾಂತಿಯಿಂದ ನಾವು ಇರ್ಬೇಕಾಗತ್ತಷ್ಟೇ. ನಾವು ನಿಮ್ಗೆ ಕಲ್ಸ್ಕೊಡ್ತೀವಿ, ಧ್ಯಾನವನ್ನ ಆಗಿರ್ಬೋದು, ಕೈ ಹಿಡಿದು ಪ್ರತಿದಿನ ನಾವು ಧ್ಯಾನವನ್ನ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರ್ತೀವಿ. ಆದ್ರೆ ನಮ್ ಕೈನ ಹಿಡ್ಕೋಬೇಕಾಗಿರೋದು ಯಾರು? ನೀವು ಕೈ ಬಿಟ್ರೆ ನಾವೇನ್ ಮಾಡಕ್ಕಾಗಲ್ಲ ಅಲ್ವಾ? ಹಾಗಾಗಿ ಅದು ನಿಮ್ಮ ಕೈಯಲ್ಲೇ ಇರುವಂತದ್ದು. ನಾನು ಏನ್ ಪಡ್ಕೊಳ್ಬೇಕು, ಏನ್ ತಗೋಬೇಕು, ಏನಕ್ಕಾಗಿ ನಾನು ಬಂದಿದ್ದೇನೆ ಅನ್ನೋದನ್ನ ಅದು ನಿಮ್ ಕೈಲೇ ಇರುವಂತದ್ದು. ಹಾಗಾದ್ರೆ ರೇಖಿನ ಯಾರ್ ಕಲಿಬಹುದು, ಯಾರ್ ಕಲಿಯಕ್ಕಾಗಲ್ಲ, ಆತರ ಏನು ಡಿಫ್ರೆನ್ಸ್ ಇಲ್ಲ. ಎಲ್ಲರೂ ಕೂಡ ರೇಖಿನ ಕಲಿಬಹುದು. ಇದು ನಮ್ಮ ಸ್ವ ನಮ್ಮ ಅಧಿಕಾರ. ನಮ್ಮ ಅಧಿಕಾರವನ್ನ ನಾವೇ ಪಡ್ಕೋಬೇಕಾಗಿರುವಂತದ್ದು. ಎಲ್ಲರಿಗೂ ಕೂಡ ಇದು ಇರುವಂತಹ ಅಧಿಕಾರ. ಆ ಪರಮಾತ್ಮನನ್ನ ಕಾಣ್ಬೇಕಾದ್ರೆ ಅದ್ ನಮ್ಮ ಅಧಿಕಾರ ಅಲ್ವಾ? ನನಗೆ ಇದನ್ನ ಕೊಡು ಅಂತ ಕೇಳೋದು ನಮ್ಮ ನಮ್ಮ ಅಧಿಕಾರ ಅಲ್ವಾ? ಅದನ್ನ ರೇಖಿನೂ ಕೂಡ ನಾವು ನಮ್ಮ ಅಧಿಕಾರದಿಂದನೇ ನಾವು ಅದನ್ನ ಕಲಿಬಹುದಾಗಿದೆ. ಹಾಗಾದ್ರೆ ರೇಖಿ ಅಂತಂದ್ರೆ ಏನು? ಇದು ಒಂದು ಜಪಾನಿನ ಪದ. ಇದು ಜಪಾನಿನ ಒಂದು ರೇ ಮತ್ತೆ ಕಿ ಅನ್ನೋ ಎರಡು ಅಕ್ಷರಗಳಿಂದ ಆಗಿರುವಂತ ಇದು ಒಂದು ಪದ. ಹಾಗಾದ್ರೆ ರೇ ಅಂತಂದ್ರೆ ಏನು? ರೇ ಅಂತ ಹೇಳಿದ್ರೆ ಏನು? ಕಿರಣ, ಪ್ರಕಾಶ, ಆ ಪರಮಾತ್ಮನ ಚೇತನ, ಆ ಪರಮಾತ್ಮನ ಪ್ರಕಾಶ. ಕೀ ಅಂತಂದ್ರೆ ಏನು? ಅದನ್ನ ಓಪನ್ ಮಾಡುವಂತ ಒಂದು ಕೀಲಿ ಕೈ. ಆ ಪ್ರಕಾಶವನ್ನ ಸೇರೋದಿಕ್ಕೆ ಬೇಕಾದಂತ ಒಂದು ಕೀಲಿ ಕೈ ಇದೆಯಲ್ಲ, ಅದನ್ನೇ ನಾವು ರೇಖಿ ಅಂತೇಳಿ ನಾವು ಕರಿತೀವಿ ನಾವು. ಅಂತ ಹೇಳಿದ್ರೆ ಸರಳವಾಗಿ ಏನ್ ಹೇಳ್ಬೋದು ನಾವು ಅಂತ ಹೇಳಿದ್ರೆ, ಆ ಪರಮಾತ್ಮನನ್ನ ಸೇರಿಸುವಂತ ಒಂದು ಕೀಲಿ ಕೈಯಿನ ಬೀಗದ ಕೈಯನ್ನ ನಾವು ಏನಂತ ಕರಿತೀವಿ? ರೇಖಿ ಅಂತೇಳಿ ನಾವು ಕರಿತೀವಿ. ಅಂದ್ರೆ ಏನು ರೇಖಿ ಕಲಿಬೇಕು ಅಂತಂದ್ರೆ ಏನು ಅಂದ್ರೆ ಆ ಪರಮಾತ್ಮನನ್ನ ಹುಡುಕೋದು, ಆ ಪರಮಾತ್ಮನ ಸ್ವರೂಪವನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಅರ್ಥ ಮಾಡ್ಕೊಂಡ್ರೆ ಮುಗೀತು. ಅಂದ್ರೆ ಆ ಪರಮಾತ್ಮನ ಕಡೆ ನಮ್ಮ ಗಮನ ಇರುತ್ತೆ, ನಮ್ಮ ಗಮನವನ್ನ ಆ ಕಡೆಗೆ ನಾವು ಕೇಂದ್ರೀಕರಿಸ್ತೀವಿ ಅಂತ ಹೇಳಿದ್ರೆ ಆ ಪರಮಾತ್ಮನ ಪ್ರಕಾಶ, ಆ ಪ್ರಕಾಶದ ರೂಪದಲ್ಲಿ ಪರಮಾತ್ಮ ಇದ್ದಾನೆ.
ಆ ಪ್ರಕಾಶ ರೂಪದಲ್ಲಿರುವಂತ ಪರಮಾತ್ಮನ ಅಣು ಅಣುವಿನಲ್ಲಿ, ಕಣ ಕಣದಲ್ಲೂ ಕೂಡ ಪರಮಾತ್ಮ ಇದ್ದಾನೆ. ಎಲ್ಲಾ ಕಡೆ ನಾವು ಇದ್ದಾನೆ ಅಲ್ವಾ? ಸರ್ವವ್ಯಾಪಿಯಾಗಿರುವಂತ ಪರಮಾತ್ಮನನ್ನ ನಾವೇನ್ ಮಾಡ್ಬೇಕು? ಕಂಡುಕೊಳ್ಳೋದನ್ನ ನಾವು ರೇಖಿ ಅಂತೇಳಿ ನಾವು ಕರಿತೀವಿ. ನಮ್ಮ ಋಷಿ ಮುನಿಗಳು ಎಲ್ಲರೂ ಕೂಡ ನಮ್ಗೆ ತಿಳಿಸ್ಕೊಟ್ಬಿಟ್ಟಿದ್ದಾರೆ. ಕಣ ಕಣದಲ್ಲಿ, ಅಣು ಅಣುವಿನಲ್ಲಿ ಸರ್ವವ್ಯಾಪಿ ನಿರಾಕಾರ ರೂಪದಲ್ಲಿ ಪರಮಾತ್ಮ ಇದ್ದಾನೆ ಅಂತ ಹೇಳಿ ನಮ್ಗೆ ತಿಳಿಸ್ಕೊಟ್ಬಿಟ್ಟಿದ್ದಾರೆ. ಆದ್ರೆ ಪರಮಾತ್ಮನ ಸ್ವರೂಪ, ಆ ಪರಮಾತ್ಮ ಏನ್ ಹೇಳ್ತಿರ್ತಾರೆ ಯಾವಾಗ್ಲೂ? ತಥಾಸ್ತು ತಥಾಸ್ತು. ಆ ಪರಮಾತ್ಮ ಎಷ್ಟು ದಯಾಮಯಿ, ಎಷ್ಟು ಕರುಣಾಮಯಿ ಅಂತ ಹೇಳಿದ್ರೆ, ಅವ್ರ ಅವರ ಅವ್ರ ಬಾಯಿಂದ ಅವ್ರ ಕೈಯಿಂದ ಹೇಳುವಂಥದ್ದು ಎರಡೇ ಪದ ಏನು ಅಂದ್ರೆ ತಥಾಸ್ತು. ಆದ್ರೆ ಯಾರ ಮೇಲೆ ಅದು ಅವಲಂಬಿತ ಆಗಿರೋದು? ನಮ್ಮ ಮೇಲೆ ಅವಲಂಬಿತ ಆಗಿದೆ. ಆ ಪರಮಾತ್ಮನಿಗೆ ಬರೋದು ಒಂದೇ, ನೀನ್ ಏನ್ ಕೇಳಿದ್ರು ತಥಾಸ್ತು ಅಂತ ಹೇಳ್ತಾರೆ. ಅದೇ ನಾವ್ ಏನ್ ಕೇಳ್ತಾ ಇದೀವಿ? ನಾವ್ ಒಳ್ಳೇದನ್ನ ಒಳ್ಳೆ ದಾರಿನಲ್ಲಿ ಬರ್ತಾ ಇದೀವ, ಕೆಟ್ಟ ದಾರಿನಲ್ಲಿ ಹೋಗ್ತಾ ಇದೀವ? ನಾನು ಒಳ್ಳೇದನ್ ಕೇಳ್ತಾ ಇದ್ದೀನ, ಕೆಟ್ಟದನ್ ಕೇಳ್ತಾ ಇದ್ದೀನ? ಅದು ನಮ್ಮ ಮೇಲೆ ಅವಲಂಬಿತ ಆಗಿದೆ. ನೀವ್ ಏನ್ ಕೇಳ್ತಾ ಇದ್ದೀರೋ ಅದನ್ನೇ ಪರಮಾತ್ಮ ತಥಾಸ್ತು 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 ಅಂತ ಹೇಳ್ತಾ ಇದ್ದಾನೆ. ಆದ್ರೆ ನಾವುಗಳು ಏನ್ ಮಾಡ್ಕೊಳ್ತಾ ಇದೀವಿ ಅಂದ್ರೆ, ಪರಿಸ್ಥಿತಿಗಳ ಕಾರಣಗಳಿಂದಾಗಿ ನಾವು ಸಿಗಾಕೊಂಡ್ಬಿಟ್ಟಿದೀವಿ. ಅಲ್ಲಿ ನಾವೇ ಏನ್ ಮಾಡ್ತಾ ಇದ್ದೀವಿ? ವಿಚಲಿತವಾಗ್ಬಿಟ್ಟಿದ್ದೇವೆ. ನಮಗೆ ಅದ್ರ ಒಂದು ಅರಿವು ಇಲ್ಲ. ಆ ಒಂದು ಸನ್ನಿವೇಶಗಳಲ್ಲಿ ನಾವು ಸಿಕ್ಕಾಕೊಂಡ್ಬಿಟ್ಟಿದೀವಿ. ಅದಕ್ಕೇನೆ ಪರಮಾತ್ಮ ಇಲ್ಲಿ ತಗೊಂಡ್ ಬಂದು ನಿಮ್ಮನ್ನ ಕೂರ್ಸಿರುವಂತದ್ದು. ನೋಡಿ, ಎಷ್ಟು ಕೋಟಿ ಜನಗಳಿದ್ದಾರೆ ಅಲ್ವಾ? ಅದ್ರಲ್ಲಿ ಸೆಲೆಕ್ಟೆಡ್ ಪೀಪಲ್ಸ್ಗಳು ಮಾತ್ರ ಬರಕ್ ಸಾಧ್ಯ. ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಬಂದು ಕೂತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಸಮಯ ಕೊಡೋಕ್ಕೂ ಕೂಡ ಆಗೋದಿಲ್ಲ ಅಂತ ಹೇಳಿದ್ರೆ, ರೇಖಿ ಅಂತಂದ್ರೆ ಏನು? ಸರಳವಾಗಿ ನಾವು ಅರ್ಥ ಮಾಡ್ಕೊಳ್ಳುವಂಥದ್ದು ಏನು ಅಂತ ಹೇಳಿದ್ರೆ, ಆ ಪರಮಾತ್ಮನನ್ನ ಅರ್ಥ ಮಾಡ್ಕೊಳ್ಳೋದು, ಆ ಪರಮಾತ್ಮನನ್ನ ನಾವು ತಿಳ್ಕೊಂಡ್ಬಿಡೋದು. ಎಲ್ಲವನ್ನು ಕೊಡುವಂತವನು, ಎಲ್ಲವನ್ನು ಇರುವಂತದ್ದು, ನಾವ್ ಏನ್ ಬೇಕದನ್ನ ಕೊಡುವಂತ ಶಕ್ತಿ ಇರುವಂತದ್ದು ಯಾರಿಗೆ? ಒಬ್ಬರಿಗೆ ಮಾತ್ರ. ಆ ಸ್ವರೂಪವನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ, ಅವರನ್ನ ನಾವು ತಿಳ್ಕೊಂಡ್ಬಿಟ್ರೆ, ನಮಗೇನ್ ಬೇಕು ಅದನ್ನ ನಾವು ಪಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗುತ್ತೆ.
ಅಂತ ಹೇಳಿದ್ರೆ ನಿಮ್ಮನ್ನೇ ಯಾಕೆ ಪರಮಾತ್ಮ ತಗೊಂಡ್ ಬಂದಿದ್ದು ಇಲ್ಲಿ ಸೇರ್ಸಿದ್ದಾರೆ? ನಿಮ್ಗೆ ಯಾಕೆ ಇದನ್ನ ಕಲಿಬೇಕು ಅಂತ ಅನ್ನಿಸ್ತು? ನಿಮ್ಗೆ ಯಾಕೆ ಇದ್ರ ಜ್ಞಾನ ಬೇಕು ಅಂತ ಅನ್ನಿಸ್ತು ಅಂತ ಹೇಳಿದ್ರೆ ಅದು ಪರಮಾತ್ಮನ ನಿಶ್ಚಯ ಅಂತ ಹೇಳಿದ್ರೆ ಅವನ ಕೆಲಸಗಳನ್ನ ಮಾಡೋದಿಕ್ಕೆ ಬೇಕಲ್ಲ. ಕೃಷ್ಣ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಸಂಭವಾಮಿ ಯುಗೆ ಯುಗೆ ಅಂತ ಹೇಳ್ತಾರೆ. ಅಂದ್ರೆ ನಾನು ಮತ್ತೆ ಮತ್ತೆ ಹುಟ್ಟಿ ಬರ್ತೇನೆ, ನನ್ನ ಕಾರ್ಯವನ್ನ ನಾನು ಪೂರ್ಣ ಮಾಡೋದಿಕ್ಕೆ ಮತ್ತೆ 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 ನಾನು ಹುಟ್ಟಿ ಬರ್ತೇನೆ ಅಂತ. ಹಾಗೆ ಅವನ ಕೆಲಸಗಳನ್ನ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಆ ನಿಮ್ಮ ಮುಖಾಂತರ ನಿಮ್ಮ ಕೈಗಳಿಂದ ತುಂಬಾ ಜನರಿಗೆ, ಸಾವಿರಾರು ಜನರಿಗೆ ಒಳ್ಳೇದಾಗುವಂತ ಒಂದು ನಿರ್ಧಾರವನ್ನ ಆ ಪರಮಾತ್ಮ ತಗೋಬಿಟ್ಟಿದ್ದಾನೆ. ನಿಮ್ಮನ್ನ ಅವನು ಆಯ್ಕೆ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಮಾಡ್ಬೇಕಾಗಿರೋದು ನಾವು ನಮ್ಮ ಕೆಲಸ ಮಾತ್ರ ನಾವು ಮಾಡ್ಬೇಕು. ಈಗ ನಿಮ್ಗೆ ಅರ್ಥ ಆಗಿದೆ ರೇಖಿ ಅಂತಂದ್ರೆ ಏನು ಅಂತ ಹೇಳಿದ್ರೆ, ರೇ ಅಂತ ಹೇಳಿದ್ರೆ ಪ್ರಕಾಶ, ಕೀ ಅಂತಂದ್ರೆ ಏನು? ಆ ಪ್ರಕಾಶವನ್ನ ಓಪನ್ ಮಾಡುವಂತ ಒಂದು ಕೀಲಿಕೈ. ಈ ಈ ವಿದ್ಯೆಯನ್ನೇ ನಾವು ನಮ್ಮ ಋಷಿ ಋಷಿಗಳಾಗಿರ್ಬೋದು, ನಮ್ಮ ಸಂತರಾಗಿರ್ಬೋದು, ನಮ್ಮ ಗುರುಗಳಾಗಿರ್ಬೋದು, ಆಗಲೇ ಅದನ್ನ ಏನಂತ ಹೇಳ್ತಾ ಇದ್ರು ಅಂತ ಹೇಳಿದ್ರೆ ಸ್ಪರ್ಶ ಚಿಕಿತ್ಸೆ ಅಂತ ಹೇಳಿ ಕರೀತಾ ಇದ್ರು. ಪ್ರಾಣಶಕ್ತಿ ಯಾವುದೇ ಕಾಯಿಲೆಗಳಿಗಾಗಿರ್ಬೋದು, ತೊಂದರೆಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಅವರು ಟಚ್ ಮಾಡಿದ್ರು ಅಂತ ಹೇಳಿದ್ರೆ, ಅವ್ರ ಆಶೀರ್ವಾದವನ್ನ ಮಾಡಿದ್ರು ಅಂತ ಹೇಳಿದ್ರೆ ಪರಿಹಾರಗಳಾಗ್ತಾ ಇತ್ತು. ಇದೆಲ್ಲವೂ ಕೂಡ ಪುರಾಣಗಳಲ್ಲಿ ಎಲ್ಲವನ್ನು ಕೂಡ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಇದು ಈ ವಿದ್ಯೆ ಹೊಸದೇನು ಅಲ್ಲ. ಆದ್ರೆ ಅದನ್ನ ತಿಳ್ಕೊಂಡವ್ರೆ, ಆ ಜ್ಞಾನವನ್ನ ಯಾರೆಲ್ಲ ತಿಳ್ಕೊಂಡ್ರಲ್ಲ ಅವರೆಲ್ಲರೂ ಕೂಡ ಭಗವಾನ್ ಬುದ್ಧರಾಗಿದ್ದಾರೆ. ಭಗವಾನ್ ಬುದ್ಧರಾಗಿರ್ಬಹುದು, ಭಗವಾನ್ ಮಹಾವೀರರಾಗಿರ್ಬಹುದು, ಭಗವಾನ್ ಶ್ರೀಕೃಷ್ಣ ಆಗಿರ್ಬೋದು, ಭಗವಾನ್ ರಾಮರಾಗಿರ್ಬಹುದು, ಎಲ್ಲರೂ ಕೂಡ ಮತ್ತೆ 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 ಬಂದು ನಮ್ಗೆ ಹೇಳ್ಕೊಡ್ತಾ ಇದ್ದಾರೆ. ಹೊಸದು ನಮ್ಮ ಋಷಿ ಮುನಿಗಳು ಗುರುಗಳು ಪರಂಪರೆಯಿಂದ ಕಂಡು ಬಂದಿರೋದನ್ನ ಹೊಸದಾಗಿ ಏನೂ ಮಾಡಕ್ಕಾಗ್ತಾ ಇಲ್ಲ. ಆದ್ರೆ ಹಳೆಯದನ್ನ ಅರ್ಥ ಮಾಡ್ಕೊಳ್ತಾ ಇದಾರೆ ಅಷ್ಟೇ. ನಾವು ಈ ಸೂರ್ಯನನ್ನ ಇನ್ನೂ ನಾವು ಹೋಗಿ ಮುಟ್ಟಕ್ಕಾಗಿಲ್ಲ. ಆದ್ರೆ ಆಗ್ಲೇ ಋಷಿ ಮುನಿಗಳು ಗುರು ಪರಂಪರೆಯಲ್ಲಿ ಸೂರ್ಯನಿಗೆ ಎಷ್ಟು ಕಿಲೋಮೀಟರ್ ದೂರ ಇದೆ ಅಂತ ಹೇಳಿ ನಮ್ಗೆ ತಿಳಿಸ್ಕೊಟ್ಟು ಹೋಗ್ಬಿಟ್ಟಿದ್ದಾರೆ.
ಎಷ್ಟು ದೂರದಲ್ಲಿ ಸೂರ್ಯ ಇದ್ದಾನೆ ಅನ್ನೋದನ್ನ ಕಿಲೋಮೀಟರ್ಗಳ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಹೊಸದನ್ನ ನಾವ್ ಏನೂ ಕಂಡುಹಿಡಿತಾ ಇಲ್ಲ. ಹಳೇದೆಲ್ಲ ಏನ್ ಇದೆಯಲ್ಲ ಅದನ್ನ ಅರ್ಥ ಮಾಡ್ಕೋಬೇಕಾಗಿದೆ ಅಷ್ಟೇ. ಯಾರು ಅರ್ಥ ಮಾಡ್ಕೊಂಡ್ಬಿಡ್ತಾರೋ ಅವರಿಂದ ಹೊಸ ಹೊಸದಾದಂತಹ ಒಂದು ಅನ್ವೇಷಣೆಗಳು ನಮ್ಮಿಂದ ಪ್ರಾರಂಭ ಆಗ್ತಾ ಇದೆ.
ಎಲ್ಲ ಬಾಲು
ಕೇಳಿಸ್ತಾ ಇದೆಯಾ?
ಬಾಲ್ ತಗೊಂಬಲ ಬಾಲು ಬಾಲು.
ಹಾಗಾದ್ರೆ ನಾವ್ ಏನ್ ಮಾಡ್ಬೇಕು? ನಾವು ಸ್ವಲ್ಪ ಸಾಧನೆಯನ್ನ ನಾವು ಮಾಡ್ಬೇಕು. ಈಗ ನಮ್ಗೆ ರೇಖಿ ಏನು ಅಂತ ಹೇಳಿ ನಮ್ಗೆ ಅರ್ಥ ಆಗಿದೆ, ರೇಖಿ ಅಂದ್ರೆ ಏನು ಅನ್ನೋದು ಗೊತ್ತಾಗಿದೆ, ಅದು ನಮ್ಮ ವಿದ್ಯೆ ಆಗಿದೆ. ಅದಕ್ಕೆ ಸಾಧನೆ ಏನು? ಸ್ವಲ್ಪ ಸಾಧನೆ ಮಾಡ್ಬೇಕಷ್ಟೇ. ನಾವೇನು ಈಗ ಹಿಮಾಲಯದಲ್ಲಿ ಹೋಗ್ಲಿ, ಬೆಟ್ಟದಲ್ಲಿ ಹೋಗ್ಲಿ, ಸಂಸಾರವನ್ನ ಬಿಟ್ಟಾಗ್ಲಿ, ಎಲ್ಲ ಹೋಗಿ ನಾವು ಮಾಡುವಂತದ್ದು ಏನೂ ಇಲ್ಲ. ಇವಾಗ ಈ ಝೂಮ್ ಬಾಮ ಬಂದಿರೋದ್ರಿಂದ ನಮ್ ಮನೆಯಲ್ಲೇ ಕೂತ್ಕೊಂಡು ನಾವು ಯಾವ ಸಮಯದಲ್ಲಿ ಬೇಕಾದ್ರೂನು ನಾವು ಏನ್ ಬೇಕಾದ್ರೂ ನಾವು ಕಲಿಬಹುದಾಗಿದೆ. ಸಣ್ಣ ಹಂತ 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 ಹಂತವಾಗಿ ನೀವು ಎಲ್ಲವನ್ನು ಕೂಡ ನೀವು ತಿಳ್ಕೊಂಡ್ ಬರ್ತಾ ಇರ್ತೀರಾ. ಈ ರೇಖಿ ಅನ್ನೋದು, ಈಗ ರೇಖಿ ರೇಖಿ ಅಂತಂದ್ರೆ ಏನು ಅನ್ನೋದು ಗೊತ್ತಾಯ್ತು ನಮ್ಗೆ. ಅಂದ್ರೆ ಆ ಪರಮಾತ್ಮನ ಆ ಸರ್ವವ್ಯಾಪಿಯಾಗಿರುವಂತಹ ಚೇತನವನ್ನ ನಾವೇನಂತ ಕರಿತೀವಿ? ನಾವು ರೇಖಿ ಅಂತ ಹೇಳಿ ನಾವು ಕರಿತೀವಿ ನಾವು. ಹಾಗೆ ರೇಖಿ ಅನ್ನೋದು ಹೇಗೆ ಪುನಃ ಬಂತು? ಇದು ನಮ್ಮ ಋಷಿ ಮುನಿಗಳೆಲ್ಲರೂ ಕಲ್ತಿದ್ರಲ್ಲ, ಆ ವಿದ್ಯೆ ಹೇಗೆ ಈ ರೂಪದಲ್ಲಿ ಬಂತು ಅಂತ ಹೇಳಿದ್ರೆ, ಅದೇ ಹೇಳ್ತಾ ಭಗವದ್ಗೀತೆ ಹೇಳ್ತಾನೆ, ಸಂಭವಾಮಿ ಯುಗೆ ಯುಗೆ ಅಂತ ಹೇಳ್ತಾರಲ್ಲ, ಹಾಗೆ ಏನ್ ಮಾಡ್ತು ಅಂತ ಹೇಳಿದ್ರೆ ಈ ವಿದ್ಯೆ ಮತ್ತೊಮ್ಮೆ ಜಪಾನಿನಲ್ಲಿ ಪ್ರೊಫೆಸರ್ ಆದಂತಹ ಮಿಕಾವೋ ಉಸುಯಿ ಅಂತ ಹೇಳ್ತಾರೆ, ಅವರ ಮುಖಾಂತರ ಮತ್ತೆ ಈ ವಿದ್ಯೆ ಎಲ್ಲಾ ಕಡೆನೂ ಕೂಡ ಹರಿದಾಡ್ಕೊಳ್ತಾ ಬಂತು. ಅವರು ಆಗಸ್ಟ್ ಹದಿನೈದು ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಅವರು ಜನನ ಆಗ್ತಾರೆ. ಅವರು ಆಮೇಲೆ ಪ್ರೊಫೆಸರ್ ಆಗಿ ದೊಡ್ಡವರಾಗಿ ತಮ್ಮ ಕೆಲಸ ಕಾರ್ಯಗಳನ್ನ ಅವರು ಮಾಡ್ತಾ ಇರ್ಬೇಕಾದ್ರೆ ಸ್ಟೂಡೆಂಟ್ಸ್ ಅವರ ಪ್ರಶ್ನೆಗಳನ್ನ ಮಾಡ್ತಾರೆ. ಏನಂತ ಪ್ರಶ್ನೆ ಮಾಡ್ತಾರೆ ಅವರು ಅಂತ ಹೇಳಿದ್ರೆ, ಸರ್ ಕ್ವಶನ್ಸ್ ಕೇಳ್ತಾರೆ ಅವರಿಗೆ. ಬೈಬಲ್ ಎಲ್ಲ ಬರ್ದಿದ್ದಾರೆ, ಜೀಸಸ್ ತಾವು ಎತ್ತಿ ಆಶೀರ್ವಾದವನ್ನ ಮಾಡಿದ್ರು ಅಂತ ಹೇಳಿದ್ರೆ ಎಲ್ಲವೂ ಒಳ್ಳೇದಾಗ್ತಾ ಇದೆಯಂತಲ್ಲ, ಎಲ್ಲವೂ ಕೂಡ ಫಲಿಸ್ತಾ ಇದೆಯಂತಲ್ಲ, ಆಶೀರ್ವಾದವನ್ನ ಮಾಡಿದ ಕೈಗಳಿಂದ ಈ ತರ ಏನೇ ಮಾಡಿದ್ರು ಕೂಡ ಎಲ್ಲವೂ ಕೂಡ ಒಳ್ಳೇದಾಗ್ತಾ ಇದೆ ಅಂದ್ರೆ ಇದು ನಿಜನಾ ಅಂತ ಕೇಳ್ತಾರೆ. ಆಗ ಅವ್ರು ಏನ್ ಹೇಳ್ತಾರೆ, ಹೌದು ಇದು ಸತ್ಯ ಅಂತ ಹೇಳ್ತಾರೆ ಅವರು. ಸತ್ಯ ಅಂತ ಹೇಳಿದ್ಮೇಲೆ ಮಕ್ಕಳು ಪುನಃ ಒಂದು ಕ್ವಶನ್ಸ್ ಕೇಳ್ತಾರೆ, ಅವ್ರ ಕೈಲಿ ಆಗ್ತಿದೆ ಅಂತ ಹೇಳಿದ್ರೆ ನಮ್ ಕೈಲಿ ಯಾಕಾಗಲ್ಲ, ನಾವ್ ಯಾಕೆ ಮಾಡಕ್ಕಾಗಲ್ಲ? ಅವ್ರು ನಮ್ಮ ಹಾಗೆ ತಾನೇ ಬಂದಿದ್ದು ಭೂಮಿ ಮೇಲೆ, ಅವ್ರು ನಮ್ಗಳ ಜೊತೆಗೆ ತಾನೇ ಇದ್ದಿದ್ದು, ಅವ್ರು ಮಾಡ್ತಾರೆ ನಾವ್ ಯಾಕೆ ಮಾಡಕ್ಕಾಗಲ್ಲ ಈ ತರ ಅಂತ ಹೇಳಿ ಅವರು ಪ್ರಶ್ನೆಯನ್ನ ಕೇಳ್ತಾರೆ.
ಆಗ ಇವ್ರಿಗೆ ಏನಾಗುತ್ತೆ ಮನೆಯಲ್ಲಿ, ಹೌದಲ್ವಾ, ಇದು ನಿಜ ಅಲ್ವಾ ಕೇಳ್ತಾ ಇರೋದು, ಹಾಗೆ ಇದು ಹಿಂದ್ಗಡೆ ಇರುವಂತ ಸತ್ಯ ಏನು, ಹಾಗಾದ್ರೆ ಇದು ಯಾವ ರೀತಿ ಇದು ವರ್ಕ್ ಮಾಡುತ್ತೆ ಅಂತ ಹೇಳಿ ಅವ್ರು ಆಗ ಇದನ್ನ ರಿಸರ್ಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹುಡುಕ್ತಾರೆ, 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 ಎಲ್ಲ ಭಾಷೆಗಳಲ್ಲಿ, ಎಲ್ಲ ದೇಶಗಳಲ್ಲಿ, ಎಲ್ಲಾ ಕಡೆನೂ ಕೂಡ ಇದನ್ನ ಹುಡುಕ್ತಾರೆ ಅವರು. ಆಗ ಅವ್ರಿಗೆ ಎಲ್ಲೂ ಕೂಡ ಗೊತ್ತಾಗೋದಿಲ್ಲ. ಪುಸ್ತಕಗಳಲ್ಲಾಗಿರ್ಬೋದು, ಬೇರೆ ಬೇರೆ ಕಡೆ ಎಲ್ಲ ಕಡೆಯಿಂದಲೂ ಕೂಡ ಹುಡುಕಿಸ್ತಾರೆ, ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ, ಎಲ್ಲೂ ಕೂಡ ಗೊತ್ತಾಗಲ್ಲ. ಆಗ ನಿರಾಸೆಯಿಂದ, ಬೇಸರದಿಂದ ಅವರು ಮನೆಗೆ ಬರ್ತಾರೆ. ಆಗ ಅವ್ರು ಕೇಳ್ತಾರೆ, ಯಾಕೆ ನಿರಾಸೆ ಆಗಿದೆಯಾ, ಏನ್ ಬೇಜಾರಾಗಿದೆಯಲ್ಲ ಅಂತ. ನನಗೆ ಪ್ರಶ್ನೆಗೆ ನನಗೆ ಈ ತರ ಉತ್ತರ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಅವರು ಕೂಡ ತುಂಬಾ ನಾಲೆಜಬಲ್ ಪರ್ಸನ್, ಅವರು ಕೂಡ ವಿಷಯದ ಬಗ್ಗೆ ಕುತೂಹಲ ಇರುವಂತಹ ವ್ಯಕ್ತಿ. ಈ ಕಡೆ ಓದಿದ್ದೇನೆ, ನನಗೆ ಗೊತ್ತಿರುವಂತದ್ದು ಏನು ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿ ಇದ್ರ ಬಗ್ಗೆ ಇನ್ಫಾರ್ಮೇಶನ್ಸ್ ಇದೆ ಅಂತ ಹೇಳ್ತಾರೆ. ಆಗ ಭಾರತ ದೇಶಕ್ಕೆ ಬರ್ತಾರೆ. ಅವರು ಭಾರತ ದೇಶಕ್ಕೆ ಈಗ ವಾರಣಾಸಿಗೆ ಬರ್ತಾರೆ. ಅಲ್ಲಿ ಅವ್ರಿಗೆ ಏನಾಗುತ್ತೆ, ಬುದ್ಧ ಸೂತ್ರ, ಕಮಲ ಸೂತ್ರ ಅಂತೇಳಿ ಒಂದು ಪುಸ್ತಕ ಸಿಗುತ್ತೆ. ಭಗವಾನ್ ಬುದ್ಧರ ಶಿಷ್ಯರು ಅಲ್ಲಿಂದ ಬಂದಂತ ಒಂದು ಪುಸ್ತಕ ಅವರಿಗೆ ಸಿಗುತ್ತೆ. ಅದು ಪಾಳಿ ಭಾಷೆಯಲ್ಲಿ ಇರುತ್ತೆ. ಆ ಪಾಳಿ ಭಾಷೆಯನ್ನ ಕಲ್ತು ತಿಳ್ಕೊಂಡು ಆ ಪೇಜ್ಗಳೆಲ್ಲ ಓದಿ ಅವ್ರಿಗೆ ಒಂದಿಷ್ಟು ಜ್ಞಾನವನ್ನ ತಗೊಳ್ತಾರೆ ಅವ್ರು. ಎಲ್ಲೆಲ್ಲೋ ಎಲ್ಲೆಲ್ಲೋ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಒಂದು ಜ್ಞಾನ ಏನಿದೆ ಬರವಣಿಗೆಯಲ್ಲಿ ಇಲ್ಲ. ಮತ್ತೆ ನಮ್ಮ ಪುಸ್ತಕಗಳು ಏನಾಗಿದೆ ಅಂತ ಹೇಳ್ತು ಅಂತ ಹೇಳಿದ್ರೆ, ಒಂದಲ್ಲ ಒಂದ್ ಕಡೆ ಏನಾಗಿದೆ, ಸಂಗ್ರಹಣೆ ಇಲ್ಲದೆ ಅದನ್ನ ನಾವು ಜೋಪಾನ ಮಾಡ್ಕೊಳ್ಳದೆ ಇರೋದ್ರಿಂದ ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಈ ತರ ವಿಷಯಗಳ ಬಗ್ಗೆ ನಮ್ಮಲ್ಲಿ ಪುಸ್ತಕ ರೂಪದಲ್ಲಿರುವಂತಹ ಜ್ಞಾನ ನಮಗೆ ಕಡಿಮೆ ಇದೆ. ವಿಶ್ವವಿದ್ಯಾನಿಲಯಗಳ ಎಲ್ಲ ಡಾಕ್ಯುಮೆಂಟ್ಸ್ ಏನಾಗುತ್ತೆ ಅಂದ್ರೆ ಆರು ತಿಂಗಳು ಉಳಿಯುತ್ತಂತೆ ಅದು. ನಮ್ಮ ಆದರೂ ಕೂಡ ಕೆಲವು ಮಾಧ್ಯಮಗಳ ಮುಖಾಂತರ ಅವರು ಇನ್ಫಾರ್ಮೇಶನ್ಸ್ ಗಳನ್ನ ತಗೊಳ್ತಾರೆ, ರೆಡಿ ಆಗ್ತಾರೆ, ಸಿದ್ಧರಾಗ್ತಾರೆ. ತಿಳಿಯುವಂಥದ್ದು ಏನು ಅಂತ ಹೇಳಿದ್ರೆ, ಇಪ್ಪತ್ತು ಕಾಲ ಸತತವಾಗಿ ನಾವು ಧ್ಯಾನ ಮಾಡಿದ್ರೆ ಈ ಒಂದು ಸಾಧನೆಯನ್ನ ನಾವು ಪಡ್ಕೊಳ್ಬಹುದು ಅನ್ನೋದು ಅವರಿಗೆ ಅಲ್ಲಿಗೆ ಗೊತ್ತಾಗುತ್ತೆ. ಅವರಿಗೆ ಭಗವಾನ್ ಬುದ್ಧರ ಶಿಷ್ಯರು ಇವರೆಲ್ಲರೂ ಕೂಡ ಫಾಲೋ ಮಾಡ್ತಾ ಇದ್ದಾರೆ, ಭಗವಾನ್ ಬುದ್ಧರಿಂದ ಈ ಒಂದು ವಿದ್ಯೆ ಬಂದಿದೆ ಅಂತ ಹೇಳಿ ಅರಿವಿಗೆ ಬರುತ್ತೆ. ಜಪಾನ್ ದೇಶದಲ್ಲಿ ಈ ಒಂದು ಪರ್ವತದಲ್ಲಿ ಕೂತ್ಕೊಳ್ತಾರೆ, ಇಪ್ಪತ್ತೊಂದು ದಿನಗಳ ಕಾಲ ಧ್ಯಾನ ಮಾಡೋದಿಕ್ಕೆ ಅವರು ರೆಡಿ ಆಗ್ತಾರೆ. ಅವಾಗ ಯಾವುದೇ ರೀತಿಯಾದಂತ ಸೌಲಭ್ಯಗಳು ಇಲ್ಲದೆ ಇರೋದ್ರಿಂದ ಇಪ್ಪತ್ತೊಂದು ಕಲ್ಲುಗಳನ್ನ ತಗೊಂಡು ಹೋಗ್ತಾರೆ ಅವರು.
ಹೋಗ್ತಾರೆ ಧ್ಯಾನ ಮಾಡೋದಿಕ್ಕೆ, ಬೆಟ್ಟವನ್ನ ಹತ್ಕೊಂಡು ಕೂತ್ಕೊಳ್ತಾರೆ. ಒಂದ್ ದಿನ ಆಗುತ್ತೆ, ಎರಡ್ ದಿನ ಆಗುತ್ತೆ, ಧ್ಯಾನ ಮಾಡ್ತಾರೆ. ಊಟ ಇಲ್ಲ, ನಿದ್ದೆ ಇಲ್ಲ, ಅವ್ರಿಗೆ ಅದೊಂದೇ ತಪನೆ, ಧ್ಯಾನವನ್ನ ನಾನು ಮಾಡ್ಬೇಕು ಅಂತ. ಹತ್ತು ದಿನ ಆಗುತ್ತೆ, ಹದಿನೈದು ದಿನ ಆಗುತ್ತೆ, ಅದೇ ರೀತಿ ದಿನ ಪ್ರತಿದಿನ ಮಾಡ್ತಾ ಮಾಡ್ತಾ ಇರ್ತಾರೆ. ಇಪ್ಪತ್ತನೇ ದಿನ ಆಗುತ್ತೆ, ಅವ್ರಿಗೆ ಏನು ಗೊತ್ತಾಗಲ್ಲ, ಟೆನ್ಷನ್ ಆಗ್ಬಿಡ್ತಾರೆ ಅವ್ರು. ಒಂದ್ ಕಡೆ ಬಾಯಾರಿಕೆ, ಬಳಲಿಕೆ, ದೇಹ ಕೃಶ ಆಗ್ತಾ ಇರುತ್ತೆ. ಇಪ್ಪತ್ತು ದಿನಗಳ ಕಾಲ ಏನು ತಿಂದಿರಲ್ಲ, ನಿದ್ದೆ ಬರ್ತಾ ಇರಲ್ಲ, ಅವ್ರಿಗೆ ಏನ್ ಮಾಡಕ್ಕೂ ಆಗ್ತಾ ಇಲ್ಲ. ಅಂತ ಸ್ಥಿತಿನಲ್ಲಿ ಅವ್ರು ಏನ್ ಮಾಡ್ತಾರೆ, ಇವತ್ತು ಲಾಸ್ಟ್ ಕೊನೆ ದಿನ ಇದೆ, ನಾನ್ ಧ್ಯಾನವನ್ನ ಮಾಡೋಣ ಅಂತ ಹೇಳಿ ಧ್ಯಾನವನ್ನ ಅವರು ಕೂತ್ಕೊಳ್ತಾರೆ. ಧ್ಯಾನವನ್ನ ಮಾಡ್ತಾ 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 ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಬ್ರಹ್ಮಾಂಡದಿಂದ ಒಂದು ಅತ್ಯಂತ ಪ್ರಕಾಶಮಯವಾದ, ತೇಜೋಮಯವಾದಂತ, ಎಂದು ಕಂಡಿರದಂತ ಒಂದು ಪ್ರಕಾಶ ಅವರನ್ನ ಬಂದು ಅವರ ಸಹಸಾರವನ್ನ ಟಚ್ ಮಾಡುತ್ತೆ. ಎಂತ ಸ್ಥಿತಿಗೆ ಹೋಗ್ತಾರೆ ಅಂತ ಹೇಳಿದ್ರೆ ಅವರಿಗೇನೆ ಕೂಡ ಅದು ಅರಿವಾಗೋದಿಲ್ಲ ಅಂತ ಉನ್ನತವಾದಂತ ಸ್ಥಿತಿಗೆ ಅವರು ಹೊರಟೋಗ್ತಾರೆ. ಆ ಸ್ಥಿತಿಯಿಂದ ಅವ್ರಿಗೆ ವಾಪಸ್ ಬರೋದಿ ವಾಪಸ್ ಬರೋದಿಕ್ಕೆ ಎಷ್ಟು ಸಮಯ ತಗೊಳುತ್ತೆ ಅಂತ ಹೇಳಿದ್ರೆ, ಅವರಿಗೆ ಅದು ಎಚ್ಚರ ಆಗೋಷ್ಟ್ರೊಳಗಡೆ ಮಧ್ಯಾಹ್ನ ಆಗ್ಬಿಟ್ಟಿರುತ್ತೆ. ಆ ಒಂದು ಚೈತನ್ಯದ ಸ್ಥಿತಿಯಿಂದ ಅವ್ರು ಎದ್ದೇಳ್ತಾರೆ. ಎದ್ದಾಗ ಅವ್ರಿಗೆ ಅನುಭವ ಆಗೋದು ಅಂತ ಹೇಳಿದ್ರೆ ಯಾವುದೇ ಬಾಯಾರಿಕೆನೂ ಇಲ್ಲ, ಬಳಲಿಕೆನೂ ಇಲ್ಲ, ಆಯಾಸನೂ ಇಲ್ಲ, ದೇಹ ತುಂಬಾ ಚೈತನ್ಯಮಯವಾಗ್ಬಿಟ್ಟಿದೆ. ಇಷ್ಟು ಒಂಥರ ನವ ಯುವಕಂತರ ಅಷ್ಟು ಚೇತನವಾಗ್ಬಿಟ್ಟಿದೆ ಅವ್ರ ಬಾಡಿ ಅವ್ರದ್ದು. ಅವರಿಗೆ ಆಶ್ಚರ್ಯ, ಅರೆ ಎಷ್ಟೊಂದು ಆಶ್ಚರ್ಯಮಯವಾಗ್ಬಿಟ್ಟಿದೆಯಲ್ಲ ಅಂತೇಳಿ ಅವರಿಗೆ ಖುಷಿ ಆಗ್ಬಿಡುತ್ತೆ. ಅವರಿಗೆ ಏನ್ ಸಂತೋಷ, ಆನಂದ, ಸಡಗರದಿಂದ ಅವರು ಬೆಟ್ಟವನ್ನ ಇಳ್ಕೊಂಡು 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 ಖುಷಿ ಖುಷಿಯಿಂದ ಆ ಬೆಟ್ಟದಲ್ಲಿ ಇಳ್ಕೊಂಡ್ ಬರ್ತಾ ಇರ್ತಾರೆ. ಓಡ್ತಾ ಓಡ್ತಾ ಬರ್ತಾ ಇರ್ಬೇಕಾದ್ರೆ ಅವ್ರಿಗೆ ಕಾಲಿಗೆ ಏಟಾಗ್ಬಿಡುತ್ತೆ, ತುಂಬಾ ಬ್ಲಡ್ ಬರ್ತಾ ಇರುತ್ತೆ. ಸಡನ್ ಆಗಿ ಅವ್ರು ಏನ್ ಮಾಡ್ತಾರೆ, ತಮ್ಮ ಎರಡು ಕೈಗಳಿಂದ ಅದನ್ನ ಕಾಲನ್ನ ಮುಟ್ಟಿದ ತಕ್ಷಣ ಒಂದ್ ಎರಡು ಮೂರ್ ನಿಮಿಷದಲ್ಲಿ ಆ ಬ್ಲಡ್ ಎಲ್ಲ ನಿಂತೋಗುತ್ತೆ. ಆ ಗಾಯ ಆಗಿದೆ ಅನ್ನೋದೇ ಅವ್ರಿಗೆ ಅರಿವಿಗೆ ಗೊತ್ತಾಗಲ್ಲ, ಆ ನೋವೇ ಮಾಯ ಆಗ್ಬಿಡುತ್ತೆ ಅವ್ರಿಗೆ. ಆಶ್ಚರ್ಯ ಅವರಿಗೆ, ಅರೆ ಏನಿದು ಈ ತರ ಆಗ್ತಾ ಇದೆಯಲ್ಲ, ಫುಲ್ ಖುಷಿ ಅವರಿಗೆ, ಆನಂದವೋ ಆನಂದ. ಸರಿ ಆಯ್ತು ಅಂತ ಹೇಳಿ ಏನೋ ಏನೋ ಆಗಿದೆ ಏನೋ ಅಂತ ಅವ್ರಿಗೆ ಅರಿವು ಇಲ್ದಂಗೆ ಸರಿ ಅಂತ ಹೇಳಿ ಕೆಳಗಡೆ ಇಳ್ಕೊಂಡ್ ಬರ್ತಾ ಇರ್ತಾರೆ. ಊಟ ತಿಂಡಿ ಏನು ತಿಂದಿರಲ್ವಲ್ಲ, ಹೋಟೆಲ್ಗೆ ಹೋಗಿ ಊಟ ಮಾಡೋಣ ಅಂತ ಹೇಳಿ ಹೋಗ್ತಾರೆ. ಅಲ್ಲಿ ಅವ್ರ ವಿಷಯಗಳನ್ನೆಲ್ಲ ಹೇಳ್ಕೊಡ್ತಾರೆ ಅವರಿಗೆ. ಆಗ ಹೋಟೆಲ್ ಅವ್ರು ಏನ್ ಹೇಳ್ತಾರೆ, ನೀವು ಈಗ ತಕ್ಷಣ ಊಟ ಮಾಡ್ಬೇಡಿ, ನೀವು ಒಂದು ಜ್ಯೂಸ್ ಅನ್ನ ಕುಡೀರಿ ನೀವು ಅಂತ ಹೇಳ್ತಾರೆ. ನನ್ಗೆ ಅದೆಲ್ಲ ಏನಿಲ್ಲ, ನಾನು ಆರಾಮಾಗಿದ್ದೀನಿ ಅಂತ ಹೇಳ್ತಾರೆ. ಆದ್ರೂ ಕೂಡ ಅವರು ಕೂಡ ಒಳ್ಳೆ ವ್ಯಕ್ತಿ, ಜ್ಯೂಸ್ ಅನ್ನ ಕೊಡ್ತೀವಿ ಅಂತ ಹೇಳಿ ಜ್ಯೂಸ್ ತಗೊಂಡ್ಬರಕ್ಕೆ ಹೇಳ್ತಾರೆ. ಅವ್ರ ಮಗಳು ಜ್ಯೂಸ್ ಅನ್ನ ತಗೊಂಡ್ ಬರ್ತಾರೆ. ಬರ್ತಾ ಇರ್ಬೇಕು ಅವ್ರ ಮಗಳಿಗೆ ಏನಾಗಿರುತ್ತೆ ಅಂತ ಹೇಳಿದ್ರೆ ಮುಖ ಎಲ್ಲ ಡಲ್ ಆಗಿ ಎಲ್ಲ ಹಾಗೆ ಇವ್ರು ಕೇಳ್ತಾರೆ, ಯಾಕೆ ಏನು ಪ್ರಾಬ್ಲಮ್ ನಿನ್ಗೆ, ಯಾಕೆ ಈ ತರ ಇದೆಯಾ ಅಂತ. ಹಲ್ ನೋವಿದೆ ನನ್ ಮಗಳಿಗೆ ಅಂತ ಹೇಳ್ತಾರೆ. ಹೌದಾ, ಎಲ್ಲಿ ನಾನು ನಿನ್ ಮಗಳನ್ನ ನೋಡ್ಲ ನಾನು ಒಂದ್ಸಲ ಅದನ್ನ ಅಂತೇಳಿ ಅವ್ರು ಇಲ್ಲಿಗೆ ಬಂದು ಟಚ್ ಮಾಡಿ ನೋಡ್ತಾರೆ. ಆ ಒಂದ್ ಎರಡು ಮೂರು ನಿಮಿಷದಲ್ಲಿ ಕೈ ಇಟ್ಕೊಳ್ತಾರೆ, ನೋವೆಲ್ಲ ಮಾಯ ಆಗ್ಬಿಡುತ್ತೆ. ಮಗಳು ಆಟ ಆಡ್ಕೊಂಡು ಫ್ರೆಂಡ್ಸ್ ಜೊತೆಗೆ ಹೊರ್ಟೋಗ್ತಾಳೆ. ಆಗ ಅವ್ರಿಗೆ ಗೊತ್ತಾಗುತ್ತೆ. ಎಲ್ಲರಿಗೂ ಹೇಳ್ತಾರೆ, ರಾಬರ್ಟ್ಗೆ ಹೇಳ್ತಾರೆ. ರಾಬರ್ಟ್ಗೆ ಮಂಡಿ ನೋವು ಇರುತ್ತೆ. ಅದೇ ರೀತಿ ಹೀಲಿಂಗ್ ಅನ್ನ ಮಾಡ್ಕೊಂಡು ಬರ್ತಾರೆ, ಅವ್ರ ಮಂಡಿ ನೋವು ಕೂಡ ಹೊರಟೋಗುತ್ತೆ. ಅಲ್ಲಿಂದ ಬಂದಂತ ಈ ವಿದ್ಯೆ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಈ ವಿದ್ಯೆ ಹರಡ್ಕೊಳ್ತಾ ಬಂತು. ನೋಡಿ, ನಮ್ಮ ದೇಶದ ವಿದ್ಯೆ ಅಲ್ಲಿಗೆ ಹೋಗಿ ಅಲ್ಲಿಂದ ಹೊಸ ರೂಪದಲ್ಲಿ ಪುನಃ ನಮ್ಮಲ್ಲಿಗೆ ಬಂದು ನಿಂತಿದೆ. ನಮ್ಮ ಡಿ ಎನ್ ಎ ನಲ್ಲೇ ಇರುವಂತ ಒಂದು ವಿದ್ಯೆ ನಮಗೆ ಹೊಸ ರೂಪದಲ್ಲಿ ಇರುವಾಗ ಬಂದು ತಲುಪಿದೆ. ಎಂತ ಅದ್ಭುತ ನೋಡಿ, ಆ ಪರಮಾತ್ಮನ ಕೆಲಸ, ಆ ಪರಮಾತ್ಮನ ಚಮತ್ಕಾರ ಹೇಗಿರುತ್ತೆ ಅಂತ ನಾವು ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದ್ರೆ ಮತ್ತೆ ಮತ್ತೆ ಸಂಭವಾಮಿ ಯುಗೆ ಯುಗೆ, ಮತ್ತೆ ಮತ್ತೆ ನಾನು ಹುಟ್ಟಿ ಬರ್ತೇನೆ, ಮತ್ತೆ ಮತ್ತೆ ನನ್ನ ಕೆಲಸ ಕಾರ್ಯಗಳನ್ನ ನಾನು ಮಾಡ್ತಾ ಇರ್ತೇನೆ ಅಂತ ಹೇಳಿ ಹೊಸ ರೂಪದಲ್ಲಿ ಬಂದಂತ ಈ ವಿದ್ಯೆನೇ ರೇಖಿ. ರೇಖಿಯ ಇದೊಂದು ಮತ್ತೆ ರೇಖಿ ಹೇಗೆ ನಮ್ಗೆ ಬಂತು ಅನ್ನೋ ಒಂದು ಇತಿಹಾಸ ಎಷ್ಟು ಅದ್ಭುತವಾಗಿರುತ್ತೆ. ಮತ್ತೆ ಮತ್ತೆ ಏನಾಗುತ್ತೆ, ಈ ರೀತಿ ಎಲ್ಲರಿಗೂ ಕೂಡ ಹೀಲಿಂಗ್ ಮಾಡ್ತಾ ಇರ್ತಾರೆ. ಕೆಲವೆಲ್ಲ ಬರ್ತಾರೆ, ಹೀಲಿಂಗ್ ಮಾಡ್ಕೊಳ್ತಾರೆ, ವಾಸಿ ಆಗ್ತಾ ಇರುತ್ತೆ. ಆದ್ರೆ ಮತ್ತೆ ಮತ್ತೆ ಕೆಲವರಿಗೆ ಆ ಸಮಸ್ಯೆಗಳು ಪುನಃ ರಿಪೀಟ್ ಆಗ್ತಾ ಇರುತ್ತೆ. ಹಾಗೆ ಇವ್ರು ಯೋಚನೆ ಮಾಡ್ತಾರೆ, ಯಾಕೆ ಈ ತರ ರಿಪೀಟ್ ಆಗ್ತಾ ಇದೆಯಲ್ಲ ಎಲ್ಲಾರ್ಗು ಅಂತ ಯೋಚನೆ ಮಾಡಿದಾಗ ಆಗ ಅರಿವಿಗೆ ಬರುವಂತದ್ದು ಏನು ಅಂತ ಹೇಳಿದ್ರೆ, ಬ್ರಹ್ಮಾಂಡದಲ್ಲಿ ಒಂದು ನಿಯಮ ಇರುತ್ತೆ. ಇಡೀ ವಿಶ್ವದಲ್ಲಿ ಯೂನಿವರ್ಸ್ ಅಲ್ಲೇನೆ ಕೂಡ ಒಂದು ನಿಯಮ ಇದೆ. ಆ ನಿಯಮ ಏನು ಅಂತ ಹೇಳಿದ್ರೆ ಆದಾನ ಪ್ರದಾನ, ಕೊಡ್ಬೇಕು ತೆಗೆದುಕೊಳ್ಬೇಕು ಅನ್ನೋ ಒಂದು ಆ ಒಂದು ನಿಯಮ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಕರ್ಮ ಬಂಧನದಲ್ಲಿ ನಾವು ಸಿಗೋ. ಈಗ ಒಂದು ಬೀಜ ಇರುತ್ತೆ, ಆ ಬೀಜಕ್ಕೆ ಏನ್ ಮಾಡ್ಬೇಕು, ನಾವು ನೀರ್ ಕೊಡ್ಬೇಕು, ಅದ್ರ ಪೋಷಣೆ ಮಾಡ್ಬೇಕು, ಅದನ್ನ ಕೇರ್ ಮಾಡ್ಬೇಕು. ಆಗ ಅದು ಸಿಸ ಸಸಿ ಆಗುತ್ತೆ, ಸಸಿಯಾಗಿ ಗಿಡ ಆಗುತ್ತೆ, ಗಿಡ ಆಗಿ ಮರ ಆಗುತ್ತೆ. ಮರ ಆಗಿ ಅದೇನ್ ಮಾಡುತ್ತೆ, ತನ್ನ ಫಲವನ್ನ, ತನ್ನ ಕಾಂಡವನ್ನ, ಗಿಡವನ್ನ ಎಲ್ಲವನ್ನು ಕೂಡ, ನೆರಳಾಗಿರ್ಬೋದು, ವಾಸಸ್ಥಾನ ಆಗಿರ್ಬೋದು, ಎಲ್ಲವನ್ನು ಕೂಡ ಅದು ಬೇರೆಯವ್ರಿಗೆ ಕೊಡುತ್ತೆ. ಅದಕ್ಕೆ ನಾವು ಕೊಟ್ಟಿದ್ದೇನು, ನೀರನ್ನ ಕೊಟ್ವಿ. ಅದ್ ಅದೇ ಇಟ್ಕೊಳ್ತಾ ಇಟ್ಕೊಳ್ಳಿಲ್ಲ. ಅದೇನ್ ಮಾಡ್ತು, ಬೇರೆ ರೂಪದಲ್ಲಿ ಬೇರೆಯವರಿಗೆ ಅದು ಸಹಾಯ, ಮತ್ತೆ ತನಗೆ ಕೊಟ್ಟಿರೋದನ್ನ ಬೇರೆಯವ್ರಿಗೆ ಅದು ಕೊಡುತ್ತೆ. ಹಾಗೆ ನಾವು ಕೂಡ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ಕೊಟ್ಟು ತಗೋಬೇಕು ಯಾವಾಗ್ಲೂನು. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂದ್ರೆ ಕರ್ಮ ಬಂಧನದಲ್ಲಿ ನಾವು ಸಿಗಾಕೊಂಡ್ಬಿಡ್ತೀವಿ. ಕ್ರೆಡಿಟ್ ಅಂಡ್ ಡೆಬಿಟ್, ಕೊಡ್ಬೇಕು ತಗೋಬೇಕು, ಆವಾಗ್ಲೇ ಏನಾಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ.
ಯಾರು ಇದನ್ನ ಫಾಲೋ ಮಾಡ್ಕೊಳ್ತಾ ಬಂದ್ರು, ಇವ್ರು ಹೇಳಿದ್ದನ್ನ, ಇವ್ರು ಹೇಳಿದಂತ ನಿಯಮಗಳನ್ನ ಯಾರು ಫಾಲೋ ಮಾಡು ಫಾಲೋ ಮಾಡ್ಕೊಳ್ತಾ ಬಂದ್ರು, ಅವ್ರಿಗೆಲ್ಲರಿಗೂ ಕೂಡ ಮತ್ತೆ ಈ ಸಮಸ್ಯೆ ಬರ್ಲಿಲ್ಲ. ಆವತ್ತಿನಿಂದ ಏನ್ ಮಾಡಿದ್ರು ಇವರು ಅಂತಂದ್ರೆ ಹೊಸ ನಿಯಮಗಳನ್ನ ಸ್ಟಾರ್ಟ್ ಮಾಡ್ತಾ ಬಂದ್ರು. ಆ ನಿಯಮಗಳು ಏನು, ಇದು ಹೇಗೆ ವರ್ಕ್ ಮಾಡುತ್ತೆ, ಅದ್ ಯಾವ್ದು ಅಂತ ಹೇಳಿ ನಾವು ನಾಳಿನ ಕ್ಲಾಸಲ್ಲಿ ನಾವು ಕಲ್ತ್ಕೊಳ್ಳೋಣ. ನಿಮ್ಮೆಲ್ಲರಿಗೂ ಕೂಡ ರೇಖಿ ಅಂತಂದ್ರೆ ಏನು, ರೇಖಿ ಯಾವ ರೀತಿ ಬಂತು, ಅದರ ಇತಿಹಾಸ ಏನು ಅಂತ ಹೇಳಿ ನಿಮ್ಗೆ ಸರಳವಾಗಿ ನಿಮ್ಗೆ ಅರ್ಥವಾಗಿದೆ ಅಂತ ಅನ್ಕೊಳ್ತೇನೆ. ಇದ್ರಲ್ಲಿ ಏನಾದ್ರು ಡೌಟ್ಸ್ ಇದೆಯಾ ನಿಮ್ಮೆಲ್ಲರಿಗೂನು?